Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇಂದು ಸಿಎಂ ದೆಹಲಿ ಪ್ರಯಾಣ, ಮೋದಿ ಗೃಹ ಸಚಿವರ ಭೇಟಿ ಸಾಧ್ಯತೆ. ಕಬ್ಬಿಗೆ ಎಫ್ಆರ್ಪಿ ದರ ಹೆಚ್ಚಳಕ್ಕೆ ಮನವಿ. ಇಂದಿನಿಂದ ಶಬರಿಮಲೆಯಲ್ಲಿ ಮಂಡಲ ಪೂಜೆ, ಅಯ್ಯಪ್ಪನ ದರ್ಶನಕ್ಕೆ ಭಕ್ತ ಸಾಗರ, ಇಪ್ಪತ್ತು ಸಾವಿರ ಪೊಲೀಸರ ಭದ್ರತೆ. ಕಲಬುರಗಿಯಲ್ಲಿ ಕಬ್ಬು ಬೆಳೆಗಾರ ಸಮಸ್ಯೆ ಇಲ್ಲ, ಟನ್ಗೆ ಎರಡು ಸಾವಿರದ ಒಂಬೈನೂರ ಅರವತ್ತು ರೂಪಾಯಿ ನೀಡಲು ಕಾರ್ಖಾನೆ ಒಪ್ಪಿವೆ, ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿಕೆ. ಮಂಡ್ಯದಲ್ಲಿ ಅಕ್ರಮ ಕಲ್ಲು ಗಣಿಗಾರಿಕೆ, ಗಣಿಗಾರಿಕೆಯಿಂದ ಹೈರಾಣಾದ ಮೂವತ್ತು ಕುಟುಂಬ, ಕ್ರಮ ಕೈಗೊಳ್ಳುವಂತೆ ಜಿಲ್ಲಾಡಳಿತಕ್ಕೆ ಮನವಿ. ಜಿಹಾದಿ ತರಬೇತಿ ಪಡೆದಿದ್ದ ಶಾಹೀನ್ ಪರ್ವೇಜ್ ವಾಟ್ಸ್ಆಪ್ನಲ್ಲಿ ನೂರು ಮಂದಿಗೆ ಭಯೋತ್ಪಾದನೆ ಬಗ್ಗೆ ಪಾಠ, ಬಗೆದಷ್ಟು ಬಯಲಾಗ್ತಾ ಇದೆ ಡೆಲ್ಲಿ ಸ್ಫೋಟದ ಕಹಾನಿ.